ಹಿಂದೆ ಹಿಂದೆ ವರ್ಕೊಳ್ಳಿ ಆರಾಮಾಗಿ. ಕೇಳಿ.
So I'm not that comfortable, I'm sorry. ಇನಿಷಿಯಲಿನೇ ಸಾರಿ ಹೇಳ್ಬಿಡ್ತೀನಿ, ಸೊ ಆಮೇಲೆ ನಿಮಗೆ ಅನ್ಕಂಫರ್ಟಬಲ್ ಆಗಬಾರ್ದು ಅಂತ ಹೇಳಿ. ಸೊ Khadeema, ನೀವು ಕೇಳಿದಾಗೆ ನೋಡಿದಾಗೆ ನನ್ನ ಫಸ್ಟ್ ಪ್ರಾಜೆಕ್ಟ್ ಆ್ಯಂಡ್ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ. ಸಿನಿಮಾ ಅಂತ ಬಂದಾಗಲೇ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಸೊ ಇಲ್ಲಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮಾಡೋಕ್ಕೆ, ಮೀನ್ we started working, ತುಂಬ ಕಲ್ತಿದ್ದೀನಿ ನಾನು as a maker, as a producer. ಒಂದು ಟೀಮ್ ಹ್ಯಾಂಡಲ್ ಮಾಡೋದಿರ್ಬೋದು ಅಥವಾ ಸ್ಕ್ರಿಪ್ಟ್ ಇರ್ಬೋದು, choices of all the things. ಅಲ್ಲಿಂದ ಅದು ಆ ಜರ್ನಿ ಹಂಗೆ ಕಂಟಿನ್ಯೂ ಆಯಿತು. ಆ್ಯಂಡ್ ಎವ್ರಿಬಡಿ is like ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ನಮ್ಮದು ಹೊಸ ಟೀಮ್ ಅಂತ ಅವರೂ ಅಷ್ಟೇ ಸಪೋರ್ಟಿವ್ ಆಗಿ ಅವ್ರದ್ದೇ ಟೀಮ್ ಥರ ಕೆಲಸ ಮಾಡಿ. ಇದೆಲ್ಲ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, I am just repeating it again. Thank you so much. ಈ ಸಿನಿಮಾಗೆ ನಿಮ್ಮ ಬೆಂಬಲ ಎಲ್ಲರೂ ಕೊಟ್ಟು ಕೆಲಸ ಮಾಡಿದ್ದಕ್ಕೆ. And I also want to thank Venkat sir. ಇವತ್ತು ನಾವಿಲ್ಲಿ ಕೂತಿ trailer launch and cinema distribution release ಬಗ್ಗೆ ಮಾತಾಡ್ತೀವಿ ಅಂತ ಅಂದರೆ, he's been a big supporter ನಾವು. Thank you so much.
ನೀವೇನು ವರ್ಕ್ ಮಾಡ್ತೀರಾ?
ಅಂದರೆ ನಾನು ಒಂದು ಕಂಪನಿಗೆ ವರ್ಕ್ ಮಾಡ್ತಾ ಇದ್ದೆ. So US based company as a designer, and I'm a fashion designer. Cricut ಅಂತ ಹೇಳಿ, ಅದು ಅಮೆರಿಕನ್ ಬೇಸ್ಡ್ ಕಂಪನಿ. ಸೊ ನನ್ನ ಎಜುಕೇಷನ್ ಅಂತ ಬಂದರೆ ಆರ್ಟಿಸ್ಟ್, ಇಲ್ಲಸ್ಟ್ರೇಟರ್, ಪೇಂಟಿಂಗ್. ಸೊ ಆ ಕಲೆ ಇತ್ತು, ಬಟ್ ಸಿನಿಮಾ ಅನ್ನೋದು ಯಾವತ್ತೂ ಬಂದಿರಲಿಲ್ಲ. ಇಲ್ಲಿ ಅದು ಸ್ಟಾರ್ಟ್ ಆಯಿತು ಅಷ್ಟೇ.
ಇನ್ಸ್ಪೈರ್ ಆಯ್ತು ನಿಮಗೆ ಸಿನಿಮಾ ಮಾಡಬೇಕು ಅಂತ? ಯಾರು ಪ್ರೋತ್ಸಾಹ ಕೊಟ್ರು, ಹೆಂಗಾಯ್ತು?
It all started, Chandan is my very good friend. ನಾವು ಒಂದು ಮಾತಾಡ್ತಾ ಇರ್ಬೇಕಾದ್ರೆ, let start cinema, ನಾನು ಈ ಥರ ಏನೋ ಒಂದು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, and my partner was also willing to invest. So job ಹೊರತಾಗಿ ಕ್ರಿಯೇಟಿವ್ ಆಗಿ ಏನಾದರೂ ಒಂದು ಸ್ಟಾರ್ಟ್ ಮಾಡೋಣ ನಂದು ಒಂದು ಚಿಕ್ಕ ಥಾಟ್ ಇತ್ತು. ಅದು ತುಂಬ ಚಿಕ್ಕ ಥಾಟ್. ನಾನು ಹೇಳಿದ್ರೆ ಅದು ಹೌದಾ, let start ಅನ್ನೋ ಥರ ಸ್ಟಾರ್ಟ್ ಆಗೋಯ್ತು ಸಿನಿಮಾ. ಅಲ್ಲಿಂದ ಅದು ಇಲ್ಲಿವರೆಗೂ ಬಂದು ನಿಂತಿದೆ. ಇಲ್ಲ.
ಹಾಕಿದ್ ಬರಲ್ಲ, ವಾಪಸ್ ಬರುತ್ತೆ.
ನೋಡಬೇಕು ಸರ್, ಅದು ಆಡಿಯನ್ಸಿಗೆ ಬಿಟ್ಟಿತ್ತು.
ನೀವು ಸಿನಿಮಾ ನೋಡಿಲ್ಲ, ಫಸ್ಟ್ ಕಾಪಿ ಹೇಗೆ ಅನಿಸ್ತು?
It's a very decent movie. ಅಂದರೆ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಂತ ತೊಗೊಂಡ್ರೆ, packed with lot of fights. ಬೇರೆ ಬೇರೆ ನಾವು ರೆಗ್ಯುಲರ್ ಪ್ಯಾಟರ್ನ್ ಅಂತ ಫಾಲೋ ಮಾಡ್ದಲೆ ಆ್ಯಕ್ಷನ್ ಓರಿಯೆಂಟೆಡನ್ನೇ ಬೇರೆ ಬೇರೆ ಥರ ಆ್ಯಕ್ಷನ್ಸ್ ಇಟ್ಟಿದ್ದೀವಿ. ಪ್ಲಸ್ ಸಾಂಗ್ಸ್ ನೀವು ಕೇಳ್ದಂಗೆ ಮೂರು ಸಾಂಗ್, ಇನ್ನೂ ಮೂರು ಸಾಂಗ್ ಇನ್ನೂ ಅದ್ಭುತವಾಗಿ ಬಂದಿದೆ. Thanks to Shashank sir, he's been a big supporter of our team.
ನಿಮ್ಮ ಬಜೆಟ್ ಪಾಸ್
ಬಡ್ಜೆಟ್ ಕ್ರಾಸ್ ಆಗಿದೆ, ಅಫ್ಕೋರ್ಸ್ ಕ್ರಾಸ್ ಆಗಿದೆ. ಬಟ್ ಅದಕ್ಕೆ ನಾವು ನೊಂದ್ಕೊಂಡು ಅಯ್ಯೋ ಯಾಕೆ ಏನು ಅನ್ನೋದಲ್ಲೇ, ಇಲ್ಲಿ ಇನ್ನೊಂದು ಸ್ವಲ್ಪ ಮಾಡಿದ್ರೆ ಚೆನ್ನಾಗಿರುತ್ತಲ್ವ, ಇಲ್ಲಿ ಇನ್ನೊಂದು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅನ್ನೋ ಥರನೇ ಅದು ಬೆಳೆದಿದ್ದು ಬಡ್ಜೆಟ್ ಆ್ಯಕ್ಚುಲಿ.
18ನೇ ತಾರೀಕು ರಿಲೀಸ್ ಆಗೋಕೆ ಇನ್ನು ಪ್ರಮೋಷನ್ ಅದು ಇದೆಲ್ಲ ಇರುತ್ತೆ, ಅದಕ್ಕೆ ತಯಾರಿದ್ದೀರಾ?
ಹಾಂ sir, mentally we are.
Thank you Yashaswini, all the very best. ಒಳ್ಳೇದಾಗಲಿ, ಮೊದಲ ಸಿನಿಮಾಗೆ ಯಶಸ್ವಿ ಇರಲಿ.
Anusha ಬಗ್ಗೆ ಮಾತಾಡ್ಲಿಕ್ಕೆ ಆಗಲಿಲ್ಲ. She's been a wonderful actress. ಅವ್ರಿಗೇನು ಎಕ್ಸ್ಪೀರಿಯನ್ಸ್ ಇದೆ, ಅವ್ರು ಎಷ್ಟು ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. It is all shown in the theatre. I'll give you one simple example. ನಮ್ಮದು ಜಸ್ಟ್ ಒನ್ ನೈಟ್ ಅವರು ಗಾಡಿಯಿಂದ ಕೆಳಗೆ ಬೀಳೋದು ಒಂದು ಸೀನ್, ಅವ್ರು ಇಲ್ಲ ಅಂದರೂ 20 ಟೇಕ್ ತೊಗೊಂಡಿದ್ದಾರೆ. 20 ಸಲ ಹೇಳಿದ್ದಾರೆ, ಬಿದ್ದಿದ್ದಾರೆ, ಹೇಳಿದ್ದಾರೆ, ಬಿದ್ದಿದ್ದಾರೆ, ಹೇಳಿದ್ದಾರೆ, ಬಿದ್ದಿದ್ದಾರೆ. She is that committed to her work, she is that dedicated to the work. So I just want to say thank you. You have a great future. Be in the industry.
One day ಒಂದು ಕಾಲ್ ಶೀಟ್ ತಗೊಂಡಿದ್ದಾರೆ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ರೆ.
And also Bhimesh Babu sir ಬಗ್ಗೆ ನಾನು ಮಾತಾಡ್ಲಿಕ್ಕೆ ಆಗಲಿಲ್ಲ. I was little nervous first time, sorry. So ಅವರು ಏನು ಈ ಟೀಮ್ ರೆಡಿ ಮಾಡಿ ಕೊಟ್ಟರು, ಆ ಒಂದು ಟೀಮ್ ಸ್ಟ್ರೆಂತಿಂದಾನೇ ಇವತ್ತಿಗೂ ಇದು ಇಲ್ಲಿವರೆಗೂ ಬಂದಿದೆ. So thank you Bhimesh Babu sir, thank you all artist, thank you Leela Basavaraj ma'am, thank you Shivakumar Aradhya sir and everybody, the friends gang, they all were very chill. So it was very nice working with you all. Thank you so much.
Thank you, thank you Yashaswini ಅವರೇ.
ಎಲ್ರಿಗೂ ಬಂದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.